ಯಾರೋ ಒಬ್ಬ ವ್ಯಕ್ತಿ ಫಾರೆಸ್ಟ್ ಒಳಗಡೆ ಇಳಗೋ ಒಂದು ಪ್ರಯತ್ನ ಮಾಡ್ತಾವ್ರೆ. ನೋಡೋಕೆ ಯಾಕೋ ಮಾನಸಿಕವಾದ ಸಮಸ್ಯೆಗೆ ಒಳಪಟ್ಟಿರುವ ಹಾಗೆ ಕಾಣ್ತಾವ್ರೆ. ನೋಡಿ, ಅಲ್ಲಿ ಮಾತನಾಡಿಸ್ತೀನಿ ನೋಡಿ. ಹಾಂ,
ನಾನು ಗೊತ್ತಿಲ್ಲ ನಾನು. ಏನ್ ನಾಟಕ ಆಡ್ತಾ ಇದ್ದಾರು? ಏನ್ ನಾಟಕ ಆಡ್ತಾ ಇದಾರು ಅಂದೆ? ಆಸಕ್ತಿ ಅಲ್ಲಿ ಏನ್ ಆಟ ಆಡ್ತಾವ್ರೆ ಅಲ್ಲಿ? ಆಸಕ್ತಿ ಲೇಔಟಾನೆ ಗಿಣಿ ಈಗ ಈಗ ಎತ್ಕೊಡು ಅಂತಿದ್ದಕ್ಕನ ಈ ಸಣ್ಣ ಹೇಳ್ತೀನಿ. ಸಣ್ಣ ಅದು ಸಣ್ಣ ಹಾಕ್ಬಿಟ್ಟು ಆ ಸಣ್ಣ
ಓಯ್,
ಕೊಡು ಕೊಡು ಬಿಡು, ಕೊಡ್ತೀನಿ ಕೊಡು.
ಯಾವೂರ ನೀನು
ಇವಾಗ ಮೀನು
ಯಜಮಾನ?
ಎಷ್ಟೆಷ್ಟು ಅಂತಂದ್ರೆ ಕರ್ಕೊ ಹೋಗಿದ್ದೀರಲ್ಲ ಹಂಗಲ್ವೇ ನೀವು? ಇಲ್ಲಿ ನೋಡಿ, ಇಲ್ಲಿ ಅಸತ್ತಿಂದ ಇಲ್ಲಿ ಸಾಯ್ತಾವ್ರೆ ಅಂತಂದ್ರೆ ಕರ್ ಕರ್ಕ ಇದ್ಬಿಡು, ನೀನೇ ಗಂಡಸ್ರು. ಈಗ್ಲೂ ನಿಂತಿದೆ ಅಲ್ಲಿ ಏನಾಯ್ತದೆ ಅಂತ ಪರಿಸ್ಥಿತಿ ನಮಗ್ ಗೊತ್ತು, ಸುಮ್ಮನೆ ನಿಂತಿದ್ದೀರ ಅಷ್ಟೇ.
ಏನಾಯ್ತಿದ್ದಲ್ಲಿ? ಅದೇನೋ ಆಯ್ತಿದ್ದಂತೆ, ತಡೆಯಪ್ಪ ನೋಡು. ಯಾವ ಊರವ್ರು?
ಏ ನೀ ಕೈ ತೆಗಿ ಮಗ, ಲೋ ನೀ ಕೈ ತೆಗೆದ್ಬಿಟ್ಟು ಆಚೆಗೆ ಬಾ, ನಾನು ಹೋಯ್ತೀನಿ. ನಮಗೆ ಏನಾರ ಆಯ್ತದ?
ಹಾಂ, ಏನೂ ಆಗಿಲ್ಲ.
ಈಗೇನು ಆನಿಲ್ಲ, ಬಿಟ್ರೆ ಎಲ್ಲ ಆಯ್ತದ.
ಎಲ್ಲ
ತಾತಿನ ತಿರ್ವಾಕ ನೀನೇ ಬರ್ಬೇಕಾಯ್ತದ, ಹೋಗ್.
ನಾನೇ ಬರ್ಬೇಕಾ? ವಾ, ಇಲ್ಲಿ ಏನು ಮಾಡ್ತಿದ್ದೆ ನೀನು? ಓಲಿ ಪಂಚಾಯತ್ಗೆ ಅದೇ ಪಂಚೆ ಬಿಸಾಕ್ಬಿಟ್ಟಿದೆ.
ಯಾರು ಪಂಚೆ ಬಿಸಾಕೋನಿ ಚಂದಕ್ಕ ಚಂದ ಚಂದಕ್ಕ.
ಹಾಂ, ಸಂದಕ. ಯಾವೂರು ನೀನು?
ಹಾಂ
ಯಾವೂರ?
ಇದು ಗೊತ್ತಾ, ದೊಡ್ಡ ಬೀದಿ ಅಂತದ.
ದೊಡ್ಡ ಬೀದಿ.
ಹಾಂ, ಒಂದು ದೊಡ್ಡ ಬೀದಿ ಅದ, ಅಲ್ಲಿಂದ ಬತ್ಲ ಇಲ್ಲಿ ಸೊಂತಟ್ಟಿ ಒಂದು ಬೀದಿ ಅದ, ಆ ಎರಡು ಬೀದಿ ಸೇರಿಸಿ ಒಬ್ಬ ಮಂಗ
ಹಾಂ ಹಾಂ, ಸರಿ. ಒಬ್ಬಂಗನ ಸರಿ, ಇಲ್ಲಿ ಯಾಕೆ ನಿಂತಿದ್ದೆ?
ಇಲ್ಲಿ ನಿಂತವನೆ ಚಂದ ನೋಡಕ.
ಚಂದ? ಯಾವ ಚಂದ ಬಾ?
ಇಲ್ಲಿ ಚಂದಾಗದೆ ನೀನ್ ಐಕ್ಳು ಬಾಮೈಕ್ಳು ಚಂದ ತೋರಿಸ್ತಾವ್ರೆ.
ಹಾಂ, ನಿಮ್ಮ ಬಾಮೈಕ್ಳ?
ನಿನ್ ಬಾಮೈಕ್ಳು
ನನ್ನ ಬಾಮೈಕ್ಳ? <laughs>
ಚಂದ ನೀರು ಕುಡಿಕು ನೀರು ತರ್ತಾನೆ, ಚಂದ ತೋರಿಸ್ತಾವ್ರೆ ನನಗೆ.
ಸರಿ, ಇದು ಈ ಪಂಚಾರ್ದ ನಿಂದ ಊಟ ಮಾಡಿದ್ಯಾ?
ಹಾಂ ಹಾಂ ಆಯಿತು, ಮೂರು ಕೆ ಜಿ ತಿಂದು
ಮೂರು ಕೆ ಜಿ ಬಾ, ಕೆಳಗೆ ಬಾ, ಊಟ ಮಾಡುವೆ.
ಊಟ ಮಾಡಿದ್ರೆ ಅವರು ಬರ್ತಾರೆ ಕೆಳಕ್ಕೆ.
ಹಾಂ, ಬಾಲು ಊಟ ಕೊಡ್ಸೋನು
ಬಾರ ಪುಟ್ಟ,
ಹುಲಿ.
ನೀ ಕೈ ಬಿಟ್ಬಿಟ್ಟು ಒಂದು ದಮೆ ಅಂತೀನಿ ಬಾರ ನೀನೊಬ್ಬ ಕೈ ಹಾಕಿ ತಳ್ಳೋದ್ ಬೇಡ ಅಂದ್ರೆ ನಡುವೆ ಅಂತ ನೀನು ದಮೇನ ಮಾಡ್ಕೊಂಡು ಹೇಳ್ಕೊಂಬ ಬಾರ ಯಾಕೆ ಅವ್ರು ಇರ್ತಾರೆ ಅಂತ.
ಛೇ ಪಾಪ, ಎಲ್ಲ ನೋಡಿದ್ರೆ ಏನ್ರಿ ಇದು ಮನ್ಸಿನ ಬದುಕು.
ಹಾಂ ಹಾಂ ಹೇಳ್ಕಲ್ಲ ನೀನು ಪಶು ಕೈಯ ಬಿಟ್ಬಿಡ, ನೀ ಕೈ ಬಿಟ್ಬಿಟ್ಟು ಕೈ ಹೇಳಿಲ್ಲ ಪಶು ಆ ಕೈ ಆಚೆ ತಕೊಂಡು ಆ ದೊಣ್ಗಳು ಕೊಡು ನೋಡ ಆಯ್ತು. ಅದ್ರ ನರ್ಕ ಇರ್ಲಿ, ಬೇಕಾರೆ ಬೇಕಾದ್ರೆ ನಾನು ಉಂಟಿಸ್ಬಿಡ್ತೀನಿ. ಅವ್ರು ಈಜಕ್ಕೆ ಬರಲ್ಲ ಅಂದ್ರೆ ಆ ಸತ್ತಿಂದ ಕೊಟ್ಟಾಗಿತ್ತು, ಈಜಕ್ಕೆ ಬರ್ದೋದ್ರು ಗೊತ್ತಾ? ಹ್ಞೂ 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 ಹಾಂ ಎಲ್ಗೂ ಅನಿಲ್ಲ, ಅಲ್ಲೇ ಸಾಯ್ತೀನಿ ಅಂತ.
ಎಲ್ಗೊಂಟೋದ್ರು ಎಲ್ಲಿಗೊಂಟೋದ್ರು? ಬರೋದಿಲ್ವಂತ್ಯಾ?
ಹಾಂ ಬರೋದಿಲ್ವಂತ. ಅದಕ್ಕೆ ಒಯ್ದು ಕೈಯೋ ಬಂದು ತೆಗ್ದ್ಬಿಟ್ಟು ನಾನು ಬರ್ತೀನಿ, ನಾನೇ ಎಳ್ಕೊಂಬಂದು.
ಏ ಅವರು ಆವಾಗಲೇ ಬಂದ್ರಕ ಬಾಮರೆ, ನೀ ಯಾಕ ಹೋದ್ರವ್ರು ಅಟ್ಕೋದ್ರು?
ಯಾರು ಯಾರು ಅಣ್ಣರು ಅವನ ಹೋಗ್ಬೇಕನಪ್ಪ.
ಹಾಂ,
ಇಲ್ಲಿ ನಾಲ್ಕು ಏಳು ನಾಲ್ಕು ಆಯ್ತವೆ.
ನಾಲ್ಕು. ಅಯ್ಯೋ
ಅವನ್ಗೆ ನಂದು ಇಲ್ಲ, ನಮ್ಮ ಅಪ್ಪಂದು ಇಲ್ಲ, ಏನೂ ಇರೋದಿಲ್ಲ. ಅವನೊಬ್ಬನಿಗೆ ಬೇಕಾಯ್ತು ನಮ್ಮ ಕುಡುಕ.
ಯಾವ ಊರಿನಿಂದ ಹೇಳು ಓಲೆ?
ಮೊದಲೇ ಹೇಳದ್ನಲ್ಲ, ದೊಡ್ಡ ಬೀದಿ ಒಂದು, ತೊಂಟಂಡಿ ಒಂದು ಬೀದಿ.
ದೊಡ್ಡ ಬೀದಿ. ಹೌದಾ, ಸರಿ.
ಹ್ಞೂ
ಅದ್ನ್ಯಾಕೆ ಕೇಳಿದೆ ಬಿಡು, ಹೋದ್ರು ಕಣ ಅವರು.
ಅವರು ಅವ್ರು ಯಾಕೆ ಹೋಗಿದರು?
ಬ ಆಗಲೇ ಬಂದ್ಬಿಟ್ರು, ನೀನು ಯಾಕೆ ಕೇಳಿದೆ ಪಾಪ?
ಹಾಂ ಅವ್ರು ಯಾಕೆ ಹೋಗಿದಾರು ಅಂದೆ ನಾ ಹೇಳ್ದವ್ರು.
ಹಾಂ ಹಾಂ
ನನ್ನ ಮಕ್ಳು ಕೇಳ್ಬೇಕಾದ್ರೆ ನಾನು ಅದ್ಯಾವುದು ಇದ್ಯಾವುದು ಅಂತ ನಾ ಹೇಳ್ಕೊಡ್ತೀನಿ. ಆಯ್ತಾ ನೀನು ಬಿಟ್ಟು? ಹಾಂ ಬರಪ್ಪ. ಇದು ಇಲ್ಲೇ ಬಿಟ್ಬಿಟ್ಟು ಇಲ್ಲಿ ನೋಡಿ, ಇಲ್ಲೇ ಈ ದಡಿಯ ಇನ್ನೊಂಚೂರು ಈಚೆ ಕೊಟ್ಬಿಟ್ಟು ನೀನು ಬಾ, ಅವ್ರನ್ನ ಕರ್ಕೊ ಬಾ. ಇದತ್ತು ಸಾಕಿತ್ತಾಗ ಏದಂಗ ಬಿರ್ನ ಬತ್ತೆ ಲೇ ಸೊಬೆ ಹೋಗ್ತಾನೆ. ಏನಲ್ಲಿ ಟನ್ನೇಜ್ ಎತ್ತಿದೆ, ಈಗ ಎತ್ತಬೇಕಾಯ್ತು. ಇದ್ನ್ಯಾಪ ಎತ್ಬಿಡ್ತೀನಿ, ಇದ್ನೇ ಕಣಪ್ಪ. ಅಲ್ಲಿ ಎತ್ತು ಬಿಡ್ತಿದ್ದೆ ನನಗೆ, ಇಲ್ಲವೇ ಎತ್ ಬಿಟ್ಬಿಡ್ಬೇಕಾಯ್ತು. ಏನಂತಿನ ಗೊತ್ತಾ? ಜೆ ಸಿ ಬಿ ಎತ್ತು ಕೊಡೋಣ ಕೊಡು. ನೀನು ಯಾಕೆ ನಾಟಕ ಆಡ್ತಾ ಇದೀಯ?
ನೋಡಿ ನಾವು ಏನು ನೋಡಿ ನಾವು ಏನು ಮಾಡೋಕ್ಕಾಗಲ್ಲ
ಇಟ್ಕೊಂಡ್ಬಿಡೋಣ ಇಟ್ಕೊಂಡ್ಗ ಅಮ್ಮನ್ಕೊಳ.
ನೋಡಿ, ಈ ಥರ ಬಂದ್ಬಿಡ್ತಾರೆ ಪಾಪ. ಹಾಂ ನೋಡಿ ಮಾನಸಿಕವಾಗಿ ಅಲ್ಲಿ ನೋಡಿ. ಹಾಂ
ಹ್ಞೂ ಅದೇ ಅದೇ ರೀತಿ
ಆಮೇಲೆ ಕೆಳಗಡೆ ಇಳಗಕ್ಕೆ ಒಂದು ಇದು ಮಾಡ್ತಾರೆ. ಮುಳ್ಳು ಮುಳ್ಳು ಚುಚ್ತದೆ ಅದು.
ನಮ್ಗೇನು ಬೇಡ ಕಣ್ ಹೋಗಪ್ಪ.
ಹಿಡ್ದು ಅದನ್ನ ಜಗ್ಸೋದು. ಆಮೇಲೆ ಯಾರೋ ಹೊಂಟೋಗಿದಾರಂತೆ, ಅವನ್ನ ಕರೀತವ್ರೆ, ಗಿಡ ಮರನೆಲ್ಲ ಎಳಿತವ್ರೆ.
ಹ್ಞೂ ಓ ನಿಮ್ ಜಾತ್ ಬಿಡ್ತೋರ, ಆಚೆಗೆ ಬರೋ ಬೇವರ್ಸ್ಬಿಡ್ತೋರು, ಆಚೆಗೆ ಬರೋ ನಿಮ್ಗೆ ಸಾಕು.
ಮುಳ್ಳು ಮುಳ್ಳು ಕಣ ಮರೆ ಚುಚ್ಕತ್ತೆ. ಏ ಅವ್ರು ಹೋದ್ರಕಂಬ ನೀನು
ಎಲ್ಲ ಎಲ್ ನೀನ ಏ ನನ್ನ ಮಕ್ಳ ಕಣ್ ಸುಮ್ಕಲೆ ಮುಚ್ಕೊಂಡು.
ಹೋದ್ರಕ ಬಾಪ್ಪ,
ಹೋದ್ರ ಅವರು.
ಅಲ್ಲಿಲ್ಲಕ್ಕ ಬಾ, ಯಾರು ಇಲ್ಲ.
ಹಾಂ ಅವ್ರೆ ನೋಡ್ಕೊ, ನಿಮ್ಮ ಅಕ್ಕನ ಕೂತ್ಕೊಳ್ಳಿ, ಹೋಯ್ತಾಳ ಬಾ ಅವಳು ಬಸ್ ಹತ್ತಾಳ. ನಾ ಏನ್ ಮಾಡೋಣ? ಕರ್ಕೊಂಡು
ಅದು ಯಾರೋ ಹೊಂಟೋಗಿದಾರಂತ ಕರೀತವ್ರೆ.
ಹೂವೇ ಹಂಗೆ ಕೂತಿದ್ರು, ನಾ ಏನ್ ಮಾಡೋಣ?
ಏನಪ್ಪ ಮಾಡಿದೆ? ಹಾ
ಹೌದೇನಾ?
ಏನು ಮಾಡೋಕ್ಕಲ್ಲ ಪಾಪ, ಎಲ್ಲಿಂದನ ಬಂದ್ರೆ ಯಾರೋ ಕರ್ಕೊಂಬಂದು ಬಿಟ್ಬಿಟ್ಟು ಹೊಂಟೋಯ್ತಾರೆ.
ಎಷ್ಟೊತ್ತಿಂದ ಬಾಗೇಟ ನಿಮ್ಮ ಮೊದಲು ಕೇಳು. ಅವ್ರ ಅಪ್ಪ ಅವನು ಒಂದ್ಸತಿ ಜನ ಮಾಡ್ಕೊಟ್ಬಿಟ್ಟು ಮಾಡ್ಕೊಟ್ಬಿಟ್ಟು ಅಂತ ಈಗ ಅವ್ರಪ್ಪ ಈಗ ಈಗ.
ಛೇ, ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ನೋಡಿ, ಈ ಥರ ಮಾನಸಿಕವಾಗಿ ಸಮಸ್ಯೆಗೆ ಒಳಪಟ್ಟಂಥವ್ರನ್ನ ದಯವಿಟ್ಟು ಆಸ್ಪತ್ರೆಗಳಿಗೆ ಏನು ಕರ್ಕೊಂಡೋಗಿ ಸೇರಿಸಿ. ಈ ಥರ ದಾರಿಲಿ ನೋಡಿ, ಈ ಥರ ಅರಣ್ಯ ಪ್ರದೇಶದಲ್ಲಿ ಅರಂತರದಲ್ಲಿ ಬಿಟ್ಬಿಡ್ಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಪ್ಪ. ಇದುವೇ ಸಂಬಂಧಪಟ್ಟವ್ರು ಯಾರು ಇದ್ರೆ ದಯವಿಟ್ಟು ಬನ್ನಿ. ನೋಡಿ, ಇವರು ಯಾರೋ ಮಾನಸಿಕವಾಗಿ ಆ, ಸಮಸ್ಯೆಗೆ ಒಳಪಟ್ಟಿದ್ದಾರೆ. ನಾನು ಏನೋ ಒಂದು ಊಟ ಗೀಟ ಮಾಡ್ಸೋಣ ಅಂತ ಒಂದು ಪ್ರಯತ್ನ ಮಾಡ್ತೀನಿ, ಆದರೆ ಅವರು ಖಂಡಿತವಾಗ್ಲೂ ಅವ್ರು ಯಾವುದಕ್ಕೂ ಸ್ಪಂದಿಸಲ್ಲ. ಅವ್ರು ಮಾತಾಡೋ ರೀತಿ ನೀತಿ ಎಲ್ಲ ನೋಡಿದ್ರೆ ಏನೋ ಜೀವನದಲ್ಲಿ ದೊಡ್ಡ ಆಘಾತ ಆಗದೆ ಅನ್ನೋ ಥರ ಅವರ ವರ್ತನೆಗಳಂಗಿದೆ. ಸೊ ಇದುವೇ ತಾಳು ಬೆಟ್ಟದ ತಿರುವು ಬಂಧುಗಳೇ, ತಾಳು ಬೆಟ್ಟದ ತಿರುವು. ಸೊ ತಿರುವಿನಲ್ಲಿ ನಾನು ಏನೋ ಈ ಕೆಳಗಡೆ ಹೋಗ್ಬೇಕಾದ್ರೆ ಸೊ ಈ ಥರದ ಒಂದು ದೃಶ್ಯವನ್ನ ಕಾಣ್ತೀನಿ. ಆ, ಇವತ್ತು ದಿನಾಂಕ ಎಷ್ಟು, ಒಂಬತ್ತಾ? ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದಾಗಿರ್ತದೆ. ಸೊ ಸಂಬಂಧಪಟ್ಟವ್ರು ಯಾರು ಇದ್ರೆ ದಯವಿಟ್ಟು ಬನ್ನಿ. ಆ, ತಾಳುಬೆಟ್ಟದ ತಿರುವಿನಲ್ಲಿ ಈ ರೀತಿ ಮಾನಸಿಕವಾಗಿ ನೊಂದು ಈ ತರ ಆ, ಏನೋ ಅವರ ಒಂದು ಆಕ್ಟಿವಿಟೀಸ್ ತಾವು ಈಗಾಗಲೇ ನೋಡಿರ್ತೀರ. ಆ, ಯಾರೋ ಕೆಳಗಡೆ ಹೊಂಟೋಗ್ರೆ ಬರ್ರೋ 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 ಅನ್ಕೊಂಡು ಬೈತವ್ರೆ, ಏನೋ ಮಾತಾಡ ನನಗೂ ಬೈತವ್ರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಮಾನಸಿಕವಾಗಿ ನೊಂದಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟವ್ರು ಬನ್ನಿ, ಬಂದು ಕರ್ಕೊಂಡೋಗಿ. ನೋಡಿ, ಈ ತರ ಮಾನಸಿಕವಾಗಿ ನೊಂದಂಥವ್ರನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ತರ ಅರಾಂತರದಲ್ಲಿ ಬಿಟ್ಬಿಡ್ಬೇಡಿ. ಆಸ್ಪತ್ರೆಗೆ ಆಸ್ಪತ್ರೆ ಈ ತರ ರೆಫರ್ ಮಾಡಿ. ಇಲ್ಲ ನಮ್ಗೆ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಅದಕ್ಕೆ ಆದಂತಹ ಆಶ್ರಮಗಳಿವೆ, ಸೇರಿಸ್ಬಿಡಿ ತಗೊಂಡೋಗಿ. ಈ ರೀತಿ ಬಿಟ್ಬಿಡ್ಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ. ನೋಡಿ, ಬಹಳ ಬೇಜಾರಾಗುತ್ತೆ. ಹಾ ನೋಡಿ, ಈಗ ರಾತ್ರೋ ರಾತ್ರಿ ನೋಡಿ ಕೈ ಕಾಲೆಲ್ಲ ಪರ್ಚೋಗಿದೆ. ಅದ್ ಎಲ್ಲೆಲ್ಲಿ ಬಿದ್ದಿ ಎಲ್ಲೆಲ್ಲಿ ಇಲ್ಲಿ ಏನೇನ್ ಮಾಡ್ಕೊ ಬಂದ್ರು ಆ ದೇವ್ರೇ ಬಲ್ಲ. ಅರ್ಥ ಆಯ್ತಾ? ಆ ಗಿಡ ಹಿಡ್ಕೊಂಡು, ಮುಳ್ಳಿನ ಗಿಡ ಹಿಡ್ಕೊಂಡು ಎಳಿತಾವ್ರೆ. ಆ ಯಾವ ಊರು ಏನೋ ಗೊತ್ತಿಲ್ಲ, ಕೇಳಿದ್ರೆ ಅದೇನೋ ದೊಡ್ಡ ಬೀದಿ ಅದೇನೋ ಅಂತವ್ರೆ. ದಯವಿಟ್ಟು ಸಂಬಂಧಪಟ್ಟವರು ಇದ್ರೆ ಸ್ವಲ್ಪ ಇವ್ರ ಕಡೆ ಗಮನ ಕೊಡಿ. ನೋಡಿ, ಅರಣ್ಯ ಪ್ರದೇಶದಲ್ಲಿ ಒಂದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಹಾಕ್ತಾರೆ? ಪರವಾಗಿಲ್ಲ, ಅಣ್ಣವ್ರು ಒಂದು ಹಾರ್ನ್ ಮಾಡಿದ್ರು, ಇಲ್ಲಾಂದ್ರೆ ಗೊತ್ತೇ ಆಯ್ತಿರ್ಲಿಲ್ಲ. ಓ, ಇವ್ರಾ? ಇವ್ರು ಕಪ್ಪ ಹಾರ್ನ್ ಮಾಡಿದವ್ರು ಅವರಲ್ಲ. ಅಯ್ಯೋ, ನಾನಪ್ಪ ಮುಟ್ಟಾಳ. ಸೌಂಡ್ ಈಗ ಎರಡನೇ ಸಲ ಸೌಂಡ್ ಕೇಳ್ದಾಗ ಗೊತ್ತಾಯ್ತು ಅವ್ರು ಮಾಡೋದಿಲ್ವಲ್ಲ ಅಂತ ನಂಗೆ ಡೌಟು. ಇರ್ಲಿ, ಏನಾರಾಗ್ಲಿ ಪಾಪ ನೋಡ್ರಪ್ಪ. ಹಾ, ಸಂಬಂಧಪಟ್ಟವ್ರು ಯಾರು ಇದ್ರೆ ಸ್ವಲ್ಪ ಗಮನ ಹರಿಸಿ. ಆ, ತಾಳುಬೆಟ್ಟದ ತಿರುವಿನಲ್ಲಿದ್ದಾರೆ. ಧನ್ಯವಾದಗಳು.